ಯಾರು ಇಲ್ಲ ಟೈಮ್ ಒಳಗೆ ಅವನಿಗೆ ನಾನು ನಿಂತೆ, ನಾನು ಅವನಿಗೆ ನಿಂತೆ ಅನ್ನೋ ಒಂದು ರೀಸನಿಂದ ಅಂತ ಅನ್ಕೊಬೋದು. ಬಟ್ ಆ ಟೈಮ್ ಒಳಗೆ ನಮ್ಮಿಬ್ರಿಗೂ ನಾವು ಸಪೋರ್ಟಾಗಿ ನಿಂತೀವಲ್ಲ, ಯಾರು ಯಾರು ಇರಲಿಲ್ಲ ಅವಂಗ.
Nice.
ನಿಜ ಹೇಳ್ಬೇಕಂದ್ರೆ ಸರ್, ಒಬ್ಬಂಟಿಯಾಗಿದ್ದ ಅವ ಆ ಟೈಮ್ನಾಗ. ಅಷ್ಟೆಲ್ಲ ಹೆಸರು ಮಾಡಿ
Hats off Sandeep. Nice.
ಭಾಳ ಪ್ರೌಡ್ ಫೀಲ್ ಅದ ರೀ ನಂಗೆ. ಹೇಳ್ತಾರೆ ಈಗ, ಅಲ್ಲೇನು ಮಾಡ್ತಿ, ಇಲ್ಲೇನು ಮಾಡ್ತಿ ಗುರು, ಅವ ಇಲ್ಲ ಅಂದಿದ್ರೆ ನಾ ಇಲ್ಲಿ ಇರ್ತಿದ್ದಿಲ್ಲ ಇವತ್ತು.
ಹಾಂ.
ಈ ಹೆಸರು ವನು ಪಾಟೀಲ್ ಅಂತ ಬಂದಿರೋದ ಸಂದೀಪಿಂದ. ಸಾವಿರ ಜನ ಹೇಳ್ತಾರೆ, ಅಲ್ಲೇನು ಹೆಂಗೆ ಮಾಡ್ತಿ, ಬೇರೆ ಕಡೆ ಡಿಸರ್ವ್ ಮಾಡ್ತಿ ನೀನು ಅಂತಂದು.
ಓ, ಅದೆಲ್ಲ ಬಂದು ಹೇಳಿದಾರಾ ನಿಮಗೆ?
ಹ್ಞೂ ಹ್ಞೂ ರೀಸೆಂಟಾಗಿ ಒಂದು ಮಾತು ಬಂತು ಸರ್, ನಾನು ಹಿಂಗೆ, ನೀವು ಅಲ್ಲಿಲ್ಲ ಬೇರೆ ನೀವು ಸಿನಿಮಾ ಇಂಡಸ್ಟ್ರಿಯಲ್ಲಿ ಡಿಸರ್ವ್ ಮಾಡ್ತೀರಿ ಅಂತಂದು.
ಅಂದರೆ ಹಾಂ,
ಆ ಡಿಸರ್ವ್ ಮಾಡ್ಬೇಕು ನೋಡ್ಬೇಕಂದ್ರೆ ನಂಗೊಂದು ಚಾನ್ಸ್ ಕೊಟ್ಟಿದ್ದ ಅವ.
ಸಂದೀಪ್.
ತನ್ನ ಚಾನಲ್ ಒಳಗೆ ಮೇನ್ ಲೀಡ್ ಮಾಡ್ಸೋನೇ ಅವ ನಂದು, ನನ್ನಿಂದನೇ ಕತಿ ಸ್ಟಾರ್ಟ್ ಮಾಡ್ತಾನ ಅವ್ನು. ಬೇರೆದವ್ರು ಯಾರು ಮಾಡ್ತಾರೆ ಸರ್ ಹಂಗೆ? ತನ್ನ ಚಾನಲ್ ಒಳಗೆ ತನ್ನನ್ನು ಬಿಟ್ಟು ನನ್ನನ್ನು ಹೈಲೈಟ್ ಮಾಡ್ತಾನ ಅವ ಎವ್ರಿ ಟೈಮ್. ನಾ ಬೇರೆ ಕಡೆನೂ ಕೆಲಸ ಮಾಡ್ತೀನಿ, ಎಲ್ಲರೂ ನಂಗೊಂದು ಪಾತ್ರ ಕೊಡ್ತಾರೆ, ನಂಗೆ ತಕ್ಕಂಗೆ ಕೊಡ್ತಾರೆ. ನನ್ನ ಸಂಬಂಧ ಸೃಷ್ಟಿ ಮಾಡ್ತಾನ ಅವ ಪಾತ್ರನ. ಈಕಿ ಕಡೆ ಇದು ಮಾಡೋಕ್ಕಾಕೇತಿ, ಮಾಡ್ಸೇ ಮಾಡ್ಸೋನು, ನೀ ಮಾಡೇ ಮಾಡ್ತಿ, ನೀ ಎಲ್ಲೇ ಹೋದ್ರು ಇದನ್ ಕ್ಯಾರೆಕ್ಟರ್ ಮಾಡಿಲ್ಲ ಅಂತ ಅನ್ಬಾರ್ದು, ನೀನು ಮಾಡೇನಪ್ಪ ನಾ ಸಂದೀಪನ್ ಚಾನಲ್ ಅನ್ಬೇಕು, ಅಷ್ಟು ನಿನ್ನ ಪ್ರಿಪೇರ್ ಮಾಡ್ತೀನಿ.
ಹಾಂ.